ಬಯಲಾಗ್ತಿದೆ Dharmastalaದ ಕೊಲೆ ರಹಸ್ಯಗಳು. ಅಲ್ಲಿ ಕೊಲೆಯಾಗಿದ್ದು ಒಬ್ಬಳಲ್ಲ, ಹತ್ತಾರು ಹೆಣ್ಣು ಮಕ್ಕಳು. ಎಸ್ಪಿಗೆ ದೂರು ಕೊಟ್ಟ ಆ ವ್ಯಕ್ತಿ ಯಾರು? ಆತ ಹೇಳಿದ್ದೇನು? ತಲೆಬುರುಡೆ ಮೂಳೆಗಳು ಹೇಳುತ್ತಿರುವ ನೋವಿನ ಕತೆಗಳೇನು? ಈ ಸುದ್ದಿ ನಿಜವಾಗ್ಲೂ ರಾಜ್ಯದಲ್ಲಿ ಸಂಚಲನ ಮೂಡಿಸುತ್ತಿದೆ. ಹತ್ತಾರು ವರ್ಷ ಧರ್ಮಸ್ಥಳದ ನೆಲದಲ್ಲಿ ಹೂತಿಟ್ಟ ಕೊಲೆಗಳ ಸಾವಿನ ರಹಸ್ಯ ಬಯಲಾಗೋ ಕಾಲ ಸನ್ನಿಹಿತವಾಗಿದೆ. ಯಾಕಂದ್ರೆ ಇಲ್ಲಿ ಹತ್ತಾರು ಮಹಿಳೆಯರನ್ನು, ಅಪ್ರಾಪ್ತ ಬಾಲಕಿಯರನ್ನು, ಪುರುಷರನ್ನು ಕೊಲೆ ಮಾಡಿ ಮಣ್ಣಿನಲ್ಲಿ ಹೂತಿಟ್ಟ ಸುಟ್ಟ ವ್ಯಕ್ತಿಯೇ ಈಗ ಸತ್ಯನ ಹೇಳಲು ಮುಂದಾಗಿದ್ದಾರೆ. ಸ್ವತಃ ತಾನೇ ದಕ್ಷಿಣ ಕನ್ನಡ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗೆ ದೂರು ನೀಡಿದ್ದಾರೆ. ಹಾಗಾದ್ರೆ ಆ ವ್ಯಕ್ತಿ ಯಾರು? ಆ ವ್ಯಕ್ತಿಯ ದೂರಿನಲ್ಲೇನಿದೆ? ಆ ವ್ಯಕ್ತಿ ಮತ್ತಾರೂ ಅಲ್ಲ, ಧರ್ಮಸ್ಥಳದಲ್ಲಿ ಶುಚಿತ್ವದ ಕೆಲಸ ಮಾಡುತ್ತಿದ್ದವರು. ಆ ಸ್ಥಳದ ಪ್ರಭಾವಿಗಳು ಈ ವ್ಯಕ್ತಿಗೆ ಮೃತದೇಹಗಳನ್ನ ಹೂತು ಹಾಕುವಂತೆ ನಿರ್ದೇಶನ ನೀಡಿ ಚಿತ್ರಹಿಂಸೆ ನೀಡುತ್ತಿದ್ದರಂತೆ. ಈ ವ್ಯಕ್ತಿ ದಕ್ಷಿಣ ಕನ್ನಡ ಜಿಲ್ಲೆಯ ಪೊಲೀಸ್ ವರಿಷ್ಠಾಧಿಕಾರಿಗೆ ನೀಡಿರುವ ದೂರಿನಲ್ಲಿ ಧರ್ಮಸ್ಥಳದಲ್ಲಿ ನಡೆದ ಕೊಲೆಗಳ ರಹಸ್ಯವನ್ನು ಒಂದೊಂದಾಗಿಯೇ ಬಿಚ್ಚಿಟ್ಟಿದ್ದಾರೆ. ಅವರೇ ತಮ್ಮ ದೂರಿನಲ್ಲಿ ಹೇಳಿರುವಂತೆ ತಾವು ಹೂತಿರುವ ಮೃತದೇಹಗಳಲ್ಲಿ ಮಹಿಳೆಯರು ಹಾಗೂ ಅಪ್ರಾಪ್ತ ಬಾಲಕಿಯರದ್ದೇ ಹೆಚ್ಚಿದೆಯಂತೆ. ಅನೇಕ ಮಹಿಳೆಯರ ಶವಗಳಲ್ಲಿ ಬಟ್ಟೆ ಹಾಗೂ ಒಳ ಉಡುಪುಗಳೇ ಇಲ್ಲದೆ ಹರಿದ ಬಟ್ಟೆಗಳಿಂದ ಲೈಂಗಿಕ ದೌರ್ಜನ್ಯಕ್ಕೊಳಗಾದಂಥ ಸ್ಥಿತಿಯಲ್ಲಿ ಸಿಕ್ಕಿವೆಯಂತೆ.